ಅನಾಲಿಸಿಸ್ ನೋಡೋದಾದರೆ ಬ್ಯಾಂಕ್ ನಿಫ್ಟಿದು first point sir, market open ಆಗೋವರೆಗೂ ವೆಯ್ಟ್ ಮಾಡಿ, wait for market opening place. Second point, no resistant to near 380 to 400 points.
ನೀವು ನಾಳೆ ಬೈ ಮಾಡ್ತೀರಾ, ಸೆಲ್ ಮಾಡ್ತೀರಾ madam?
Buy in dip sir.
Buy and dip, okay.
Day chart green ಇದೆ, weekly chart red, monthly chart red ಇದೆ.
ಹ್ಞೂ ಹ್ಞೂ
ಮಾರ್ಕೆಟು 55,200 ಅಬೋನ ಫೈಟ್ ಮಾಡಿರೋದ್ರಿಂದ ನಾಳೆ ಕೂಡ 55,200 ಹತ್ರ ಬಂದಾಗ ಬೈ ಇನ್ ಡಿಪ್ ಅನ್ನೋ ಕಾನ್ಸೆಪ್ಟಲ್ಲಿ ಯೋಚನೆ ಮಾಡ್ತಾ ಇದ್ದೀನಿ ಸರ್ ಬ್ಯಾಂಕ್ ನಿಫ್ಟಿ.
ಹ್ಞೂ ಹ್ಞೂ ಅಂದರೆ ಡಿಪ್ ಆದಮೇಲೆ ಬೈ ಮಾಡ್ತೀರಾ?
ಸರ್ ಹಾಂ ಹೌದು ಸರ್. ಇಲ್ಲ ರೈಸ್ ಆನ್ ಸೆಲ್ ಮಾಡಬೇಕು, ಬಟ್ ರೈಸ್ ಮಾಡೋಕ್ಕೆ 400 ಪಾಯಿಂಟ್ಸ್ ಇದೆಯಲ್ಲ ಸರ್, ಹಾಗಾಗಿ ಬೈ ಇನ್ ಡಿಪ್ಪಲ್ಲಿ ಥಿಂಕ್ ಮಾಡ್ತಿದ್ದೀನಿ.
ಓಕೆ. ಹ್ಞೂ ಹ್ಞೂ
ಲಾಸ್ಟ್ 4 ಡೇಸಿಂದ ಕೂಡ ಮಾರ್ಕೆಟ್ ಲೋವರ್ ಲೋ ಮಾಡ್ಕೊಂಡು ಬರ್ತಾ ಇದೆ ಸರ್.
ಹ್ಞೂ
ಸೊ ಎಲ್ಲೂ ಹೈ ಬ್ರೇಕ್ ಆಗ್ತಾ ಇಲ್ಲ.
ಹ್ಞೂ
ಇವತ್ತು ಕೂಡ ಲೋ ಮಾಡಿರೋದ್ರಿಂದ ಅದು ಹೈ ಬ್ರೇಕ್ ಆವರೆಗೂ ವೆಯ್ಟ್ ಮಾಡಬೇಕು.
ಹ್ಞೂ
Support line 55,200 mid support line sir.
ಹ್ಞೂ
55,000 major support line, support zones same ಇರುತ್ತೆ.
ಹ್ಞೂ
ರೆಸಿಸ್ಟೆನ್ಸ್ ಲೈನು 55,780 ಮತ್ತು 56,100 ರೆಸಿಸ್ಟೆನ್ಸ್ ಲೈನ್ಸು ಸೇಮ್ ಇರುತ್ತೆ ಸರ್, ಏನು ಚೇಂಜಸ್ ಇರೋದಿಲ್ಲ.
ಹ್ಞೂ
Levels Nifty wait for market opening place sir. ನಮಗೆ ಸಪೋರ್ಟ್ ಬಂದು ನಿಯರ್ಲಿ 200 ಪಾಯಿಂಟ್ಸ್ ಸಪೋರ್ಟ್ ಇದೆ, ಸಾರಿ 80 ಪಾಯಿಂಟ್ ಸಪೋರ್ಟ್ ಇದೆ ಸರ್. ಝೋನಲ್ಲೇ ಮಾರ್ಕೆಟ್ ಕ್ಲೋಸ್ ಆದರೆ ನಮ್ಮದು ಬೈಯಿಂಗ್ ಝೋನ್ ಬಂದು 24,332 ಅಬೋವ್ ಹೋಯ್ತು ಅಂತ ಹೇಳಿದ್ರೆ 66
24,330 ಅಲ್ಲ ಮೇಡಮ್, 24,630 ನೋಡಿ.
ಸಾರಿ 630 ಸರ್.
ಹ್ಞೂ
ಪ್ಯಾನಿಕಲ್ಲಿ ಏನು ಹೇಳ್ತಿದ್ರು ಗೊತ್ತಾಗ್ತಿಲ್ಲ ಸರ್.
ಪ್ಯಾನಿಕ್ ಆಗಬೇಡಿ ಮೇಡಮ್, ಏನಾಗಲ್ಲ.
24,631 cross out ಆದಮೇಲೆ 24,671ವರೆಗೂ ನಮ್ಮದು ಬೈಯಿಂಗ್ ಝೋನ್ ಇದೆ ಸರ್.
ಹ್ಞೂ
ಅದು ಕ್ಯಾಂಡಲ್ ಬ್ರೇಕ್ಔಟ್ ಆದರೆ ನಮ್ಮ ನೆಕ್ಸ್ಟ್ ಟಾರ್ಗೆಟು 24,736ವರೆಗೂ ನಮ್ಮದು ಬೈಯಿಂಗ್ ಝೋನ್ ಇದೆ ಸರ್. ಇನ್ ಕೇಸ್ ಏನಾದ್ರು ಮಾರ್ಕೆಟ್ ಗ್ಯಾಪ್ ಡೌನ್ ಆದರೂ ಕೂಡ ನಾವು ಬೈಯಿಂಗ್ ಪ್ಲ್ಯಾನ್ ಮಾಡ್ಕೋಬೇಕು.
ಹೈಯರ್ ಟೈಮ್ ಫ್ರೇಮ್ ಯೂಸ್ ಮಾಡಬೇಕು.
ಹಾಂ sir. So higher time frame use ಮಾಡಿ 15 ಮಿನಿಟ್ಸಲ್ಲಿ ನಮ್ದು ಯಾವ್ದಾದ್ರು ಪ್ಯಾಟರ್ನ್ ಬಂತು ಅಂತ ಹೇಳಿದ್ರೆ ಬೈಯಿಂಗ್ ಪ್ಲ್ಯಾನ್ ಮಾಡ್ಕೋಬೋದು ಸರ್.
ಓಕೆ ಮೇಡಮ್. ಅಂದರೆ ನಾಳೆ ನಿಮ್ಮ ವ್ಯೂ ಬಂದು ನಿಫ್ಟಿ ಬೈಯಿಂಗ್ ಪ್ಲಾನ್ ಮಾಡ್ತೀರಾ, bank Nifty buy and dip ಮಾಡ್ತೀರಾ?
ಹಾಂ sir.
Okay madam.
ಹೇಳಿ sir.
Sir, Bank Nifty buying view sir. ಮತ್ತು ಪ್ಲಸ್ ಪಾಯಿಂಟು ಸರ್, ಇದು market opening place important sir ನಾಳೆ. ಸೊ ಮಾರ್ಕೆಟು 3 ಡೇಸಿಂದ ಲೋ ಲೋ ಮಾಡ್ಕೊಂಬಂದಿದೆ, ಬಟ್ ಒಂದೇ ಝೋನಲ್ಲಿ ಫೈಟ್ ಆಗಿದೆ ಸರ್ 3 ಡೇಸಿಂದ. ಸೊ ನಾಳೆ ವೀಕ್ಲಿ ಎಕ್ಸ್ಪೈರಿ ಇದೆ. ಸೊ ಹಾಗಾಗಿ ಮೇಲೆ ಹೋಗೋ ಚಾನ್ಸಸ್ ತುಂಬ ಇದೆ sir.
Bank Nifty weekly expiry ಇಲ್ಲ ಸರ್.
ಮಂತ್ಲಿ ಎಕ್ಸ್ಪೈರಿ ಇದು ಸರ್, ಮಂತ್ಲಿ ನಿಫ್ಟಿ ಸಪೋರ್ಟ್ ಮಾಡುತ್ತಲ್ಲ ಸರ್.
ನಿಫ್ಟಿ. ಹ್ಞೂ.
ಸರ್ ಮತ್ತು second point sir, no resistance next 400 ಪಾಯಿಂಟ್ವರೆಗೂ resistance ಇಲ್ಲ ಸರ್.
ಹ್ಞೂ.
ಸರ್ ಮೈನಸ್ ಪಾಯಿಂಟ್ ಹೇಳಬೇಕು ಅಂದರೆ ಮಾರ್ಕೆಟು ಸಪೋರ್ಟ್ ರೆಸಿಸ್ಟೆನ್ಸ್ ಸೆಂಟ್ರಲ್ ಐತೆ.
ಹ್ಞೂ.
ಸೊ ಕರೆಕ್ಷನ್ ಆಗೋರು ಅಥವಾ ರಿಟ್ರೇಸ್ಮೆಂಟ್ ಆಗೋರು ವೆಯ್ಟ್ ಮಾಡಬೇಕು ಸರ್.
ಹ್ಞೂ.
ಮತ್ತು ಇನ್ನು no support near next 390 point sir.
ಹ್ಞೂ.
ಇದು bank Nifty sir. Bank Nifty view ಬಂದು ನಮ್ಮದು buying view sir. Major support 54,974, mid support 55,227, mid resistance 55,779, major resistance 56,092.
ಹ್ಞೂ. Okay.
ಇದು bank Nifty level sir.
ಹ್ಞೂ.
Sir Nifty buying view sir. Nifty ಕೂಡ ಲಾಸ್ಟು 4 ಡೇಸಿಂದ ಒಂದೇ ಝೋನಲ್ಲಿ ಐತೆ ಸರ್.
ಹ್ಞೂ.
ಇದು ಕೂಡ ನಾಳೆ ಎಕ್ಸ್ಪೈರಿ ಇರೋದ್ರಿಂದ 4 ಡೇಸಿಂದ ಸೈಡ್ ವೇಸ್ ಆಗಿದೆ. ನಾಳೆ ಒಳ್ಳೆ ಮೂಮೆಂಟ್ ಎಕ್ಸ್ಪೆಕ್ಟೇಷನ್ ಮಾಡ್ಬೋದು ಸರ್, ನಾಳೆ ಎಕ್ಸ್ಪೈರಿ ಇರೋದ್ರಿಂದ.
ಹ್ಞೂ. ಹ್ಞೂ.
ಮತ್ತು sir no resistance next
Movement ಅಂದರೆ ಯಾವ ಕಡೆ sir? Buying side or selling side sir?
buying side sir, buying side.
Buying side.
Yes sir.
ಹ್ಞೂ.
110 ಪಾಯಿಂಟ್ಸ್ವರೆಗೂ ರೆಸಿಸ್ಟೆನ್ಸ್ ಇಲ್ಲ sir.
ಹ್ಞೂ.
Sir minus point market 100 points no support sir.
ಹ್ಞೂ.
So Nifty ನಂದು ನಾಳೆ buying view sir.
Okay.
Thank you sir.
Okay sir.
Sir, Bank Nifty dual view plan ಮಾಡ್ತೀನಿ ಸರ್. ಯಾಕಂದರೆ ನಾಳೆ ಇವತ್ತು ಮಾರ್ಕೆಟ್ ಫುಲ್ ಡೇ ಫೈಟ್ ಮಾಡಿ ಮಾರ್ಕೆಟ್ ರೆಸಿಸ್ಟೆನ್ಸ್ಗೂ ಸಪೋರ್ಟ್ಗೂ ಮಧ್ಯದಲ್ಲಿದೆ ಸರ್. ಸೊ ಅದರಿಂದ ನಾಳೆ ಬ್ಯಾಂಕ್ ನಿಫ್ಟಿ ಅನ್ನೋದು ನಾನು ಡ್ಯೂಯಲ್ ವ್ಯೂ ಪ್ಲಾನ್ ಮಾಡ್ತೀನಿ ಸರ್. ಸರ್, ಇವತ್ತು full day market flat open ಆಗಿ ಅಲ್ಲೇ ಒಂದೇ ಜಾಗದಲ್ಲಿ ಫೈಟ್ ಮಾಡಿದೆ ಸರ್. ಮಾರ್ಕೆಟ್ ಯಾವತ್ತು ಫೈಟ್ ಮಾಡಿದ್ರು ಅಪ್ ಸೈಡೇ ಹೋಗ್ಬೇಕು ಸರ್. ಸರ್, ನಾಳೆ ನಾನು ಬ್ಯಾಂಕ್ ನಿಫ್ಟಿ ಬೈಯಿಂಗ್ ಮಾಡೋದಕ್ಕೆ ಸ್ಕೋಪ್ ಆ್ಯಂಡ್ ರೀಚು ಒಂದು 300 ಪಾಯಿಂಟ್ವರೆಗೂ ಇದೆ ಸರ್. ಸೊ ಅವಾಗ ನಾವು ಸ್ಕೋಪ್ ಆ್ಯಂಡ್ ರೀಚ್ ಇದನ್ನು ನೋಡಿಕೊಂಡು ಬೈಯಿಂಗ್ ಸೈಡೇ ಜಾಸ್ತಿ ಮೂಮೆಂಟಮ್ ನಾನು ಕ್ಯಾಚ್ ಮಾಡ್ಕೊತೀನಿ ಸರ್. ಸರ್, 55,200 ಅನ್ನೋದೊಂದು ಒಂದು ಬುಲ್ ರೌಂಡ್ ಫಿಗರ್, ಒಳ್ಳೆ ರೌಂಡ್ ಫಿಗರ್ ಸರ್. ಆ ರೌಂಡ್ ಫಿಗರ್ ಹತ್ರ ಮಾರ್ಕೆಟ್ ನಾಳೆ ಏನಾದರೂ 15 ಮಿನಿಟ್ಸ್ ಕ್ಯಾಂಡಲ್ ಅನ್ನೋದು ಸಿಕ್ಕಿದೆ ಅಂದರೆ ಅಲ್ಲಿಂದ ಕಂಪ್ಲೀಟ್ ಬೈಯಿಂಗ್ ಸೈಡ್ అయితే ಪ್ಲಾನ್ ಮಾಡ್ತೀನಿ sir. Sir, Nifty last 3 ಡೇಸಿಂದ market lower ಲೋನೇ ಮಾಡ್ಕೊಂಡು ಬರ್ತಾಯಿದೆ ಸರ್. ಇವತ್ತು 24,500 ಅನ್ನೋದು ಒಂದು ಒಳ್ಳೆ ರೌಂಡ್ ಫಿಗರ್ ಸರ್. ಆ ರೌಂಡ್ ಫಿಗರ್ನ ಸಪೋರ್ಟ್ ಆಗಿ ಕೂಡ ಕನ್ವರ್ಟ್ ಮಾಡ್ತೀನಿ ಸರ್. ಸಪೋರ್ಟ್ ಮೇಲೇ ಮಾರ್ಕೆಟ್ ಇವತ್ತು ಫುಲ್ ಡೇ ಫೈಟ್ ಮಾಡಿದೆ ಸರ್. ಮಾರ್ಕೆಟ್ ಯಾವತ್ತು ಫೈಟ್ ಮಾಡಿದ್ರೆ ಅಪ್ ಸೈಡ್ ಹೋಗ್ಬೇಕು ಸರ್. ಈ ಸಪೋರ್ಟ್ ಮಿಡ್ ಸಪೋರ್ಟ್ ಮೇಲೆ ಒಂದು 50 ಮಿನಿಟ್ಸ್ ಕ್ಯಾಂಡಲ್ ಏನಾದರೂ ಓಪನ್ ಆಗಿ ಕ್ಲೋಸ್ ಆಗಿದೆ ಅಂದರೆ ರಿಟರ್ನ್ಸ್ ಮಾಡಿ ಹೈ ಕ್ರಾಸ್ ಹೋಗು ಕಂಪ್ಲೀಟ್ ಆಗಿ ನಾನು ಮೇಜರ್ಸ್ ಮಿಡ್ ರೆಸಿಸ್ಟೆನ್ಸ್ವರೆಗೂ ನಾನು ಬೈಯಿಂಗ್ ಸೈಡೇ ಪ್ಲಾನ್ ಮಾಡ್ತೀನಿ ಸರ್ ನಿಫ್ಟಿಯಲ್ಲಿ.
ಸೆಲ್ಲಿಂಗ್ ಮಾಡಬೇಕಂದ್ರೆ ಮಿಡ್ ಸಪೋರ್ಟ್ ಲೈನ್ನ ಈ ಝೋನ್ ಅಂತ ಇದೆ ಸರ್. ಆ ಝೋನ್ ಏನಾದರೂ ಬ್ರೇಕ್ ಮಾಡಿ ರಿಟ್ರೇಸ್ ಆಗಿ ಲೋ ಕ್ರಾಸ್ ಆದರೆ ನಾನು ಸೆಲ್ಲಿಂಗ್ ಸೈಡ್ ಅದು 50% ಮಾತ್ರ ಮಾಡ್ತೀನಿ ಸರ್. ಯಾಕಂದರೆ ಫೈಟ್ ಲಿಕ್ವಿಡಿಟಿ ಕಲೆಕ್ಟ್ ಮಾಡಿಕೊಂಡು ಬೈಯಿಂಗ್ ಸೈಡೇ ಹೋಗ್ಬೇಕು ಸರ್. ಸೊ ಅದರಿಂದ ನಾನು ಬ್ಯಾಂಕ್ ನಿಫ್ಟಿ ಬೈಯಿಂಗ್ ಪ್ಲಾನ್ ಮಾಡ್ತೀನಿ ಸರ್. ನಾಳೆ ಎಕ್ಸ್ಪೈರಿ ಬೇರೆ ಇದೆ ಸರ್, ನೋಡಿಕೊಂಡು ಮಾಡ್ತೀನಿ sir. Thanks.
Sir, Bank Nifty buying sir. ಯಾಕಂದರೆ 4 ದಿನದಿಂದ ಲೋವರ್ ಲೋ ಕ್ರಿಯೇಟ್ ಮಾಡ್ಕೊಂಡೇ ಬರ್ತಾ ಇದೆ ಬ್ಯಾಂಕ್ ನಿಫ್ಟಿ. ಆ ಥರ ಫೈಟ್ ಇವತ್ತು ಮಾರ್ಕೆಟ್ ಫ್ಲಾಟ್ ಓಪನ್ ಆಗಿ ಒಂದೇ ಝೋನಲ್ಲಿ ಫೈಟ್ ಮಾಡಿದೆ. ಫೈಟ್ ಮಾಡಿದ್ರೆ ನಮಗೆ ಮೇಲೆ ಹೋಗೋ ಚಾನ್ಸ್ ತುಂಬ ಇದೆ. ನೋ ರೆಸಿಸ್ಟೆನ್ಸು 400 ಪಾಯಿಂಟ್ಸ್ ಇದೆ ಸರ್. ಮತ್ತು ನಿಫ್ಟಿ ಸರ್, ನಿಫ್ಟಿ ಇವತ್ತು ಫ್ಲಾಟ್ ಓಪನ್ ಆಗಿ ಒಂದೇ ಝೋನಲ್ಲಿ ಫೈಟ್ ಮಾಡಿ ಮತ್ತು ಸಪೋರ್ಟ್ ಕೆಳಗಡೆ ಫೈಟ್ ಮಾಡ್ತಾ ಇದೆ ಸರ್. ಸ್ಕೋಪ್ ಆನ್ ರಿಚ್ಚು ತುಂಬ ಇದೆ buying side. No resistance 130 points ಇದೆ ಸರ್.
Sir, sir, Bank Nifty buying dip sir.
ಜೋರಾಗಿ ಮಾತಾಡಿ sir.
Sir, Bank Nifty buying dip ಸಪೋರ್ಟಿಗೆ ಬರೋ ತನಕ ವೆಯ್ಟ್ ಮಾಡ್ತೀನಿ ಸರ್. ಸಪೋರ್ಟಿಗೆ ಬಂದಮೇಲೆ 15 ಮಿನಿಟ್ಸ್ ಕ್ಯಾಂಡಲ್ ಏನೋ ಕ್ಲೋಸಿಂಗ್ ಬಂತು ಅಂದರೆ ಸಪೋರ್ಟ್ ಮೇಲೆ ಹಾಗಿದ್ರೆ ಮಾತ್ರ ಬೈಯಿಂಗ್ ಮಾಡ್ತೀನಿ ಸರ್. ಅಪ್ ಟು ರೆಸಿಸ್ಟೆನ್ಸ್ ತನಕ ಟಾರ್ಗೆಟ್ ಇಟ್ಕೊಂಡಿದ್ದೀನಿ sir. Nifty sir, Nifty buying view sir. Support ಹತ್ರ ಇದೆ. ಹೋಲ್ ಡೇ ಮಾರ್ಕೆಟ್ ಫೈಟ್ ಆಗಿದೆ ಸರ್. ಕಂಟಿನ್ಯೂಸ್ ಸೆಲ್ಲಿಂಗ್ ಬರ್ತಾ ಇದೆ ಮಾರ್ಕೆಟಲ್ಲಿ. ಲೋವರ್ ಲೋಸ್ ಲೋವರ್ ಲೋಸ್ ಮಾಡ್ತಾನೆ ಇದೆ. ಸೊ ಸಪೋರ್ಟ್ ಹತ್ರ ಬಂದಿದೆ. ನಾಳೆ ಏನಾದರೂ ಮಾರ್ಕೆಟು ಕಂಟಿನ್ಯೂಸ್ ಏನಾದರೂ ಸಪೋರ್ಟಿಂದ ಎಬೋ ಇತ್ತು ಅಂದರೆ 15 ಮಿನಿಟ್ಸ್ ಕ್ಲೋಸಿಂಗಲ್ಲಿ ಟಾರ್ಗೆಟ್ ಅಪ್ ಟು ಇಲ್ಲಿ ತನಕ ಇಟ್ಕೊತೀನಿ sir.
Bank Nifty after correction buying, Nifty buying.
By ಹಾಂ sir.
Okay sir.
Sir, Bank Nifty dual view sir. Market support ಮತ್ತು ರೆಸಿಸ್ಟೆನ್ಸ್ ಇದೆ. ಕರೆಕ್ಷನ್ ಬಂದಮೇಲೆ ಬೈಯಿಂಗ್ ಮಾಡ್ತೀನಿ. ಕರೆಕ್ಷನ್ ಬಂದಮೇಲೆ 15 ಮಿನಿಟ್ಸಲ್ಲಿ ಯಾವ್ದಾದ್ರು ಪ್ಯಾಟರ್ನ್ ಬಂದರೆ ಬೈಯಿಂಗ್ ಮಾಡ್ತೀನಿ ಸರ್. ಇಲ್ಲಾಂದರೆ 55,500 ಮೇಲೆ 15 ಮಿನಿಟ್ಸ್ ಕ್ಯಾಂಡಲ್ ಕ್ಲೋಸ್ ಆದರೆ ಅಲ್ಲಿಂದ ಬೈಯಿಂಗ್ ಪ್ಲ್ಯಾನ್ ಮಾಡ್ಕೊತೀನಿ sir. Next middle support sir, 55,200 middle support sir. Major support 55 54,900 sir. Middle resistance sir, 55,720 sir. Major resistance 56,100 sir. Bank Nifty sir, complete sideways market ಇದೆ ಸರ್ ಇವತ್ತು ಕಂಪ್ಲೀಟು. ಕರೆಕ್ಷನ್ ಬಂದಮೇಲೆ ಬೈಯಿಂಗ್ ಪ್ಲಾನ್ ಮಾಡೋದು sir. Nifty sir, Nifty ನಾಳೆ ಎಕ್ಸ್ಪೈರಿ ಇದೆ ಸರ್. ನಿಫ್ಟಿ ಸಪೋರ್ಟ್ ಮಾಡೋದು sir, middle support 24,540 middle support sir. Major support 24,380 sir. Middle resistance 24,770 sir. Major resistance 24,950 sir.
Nifty sir, buying view. Market 2 ಡೇಸಿಂದ ಒಂದು ಕಂಪ್ಲೀಟ್ ಫೈಟ್ ಮಾಡ್ತಾ ಬಂದಿದೆ ಸರ್. ನಾಳೆ ಫ್ಲ್ಯಾಟ್ ಓಪನ್ ಆದರೆ ಸರ್, ಇಲ್ಲಿಂದ 15 minutes candle high cross ಆದರೆ ಬೈಯಿಂಗ್ ಪ್ಲ್ಯಾನ ಮಾಡ್ಕೊತೀವಿ ಸರ್. ಇಲ್ಲ ಗ್ಯಾಪ್ ಡೌನ್ ಓಪನ್ ಆದರೆ 50% ಸೆಲ್ಲಿಂಗ್ ಪ್ಲ್ಯಾನ ಮಾಡ್ಕೊತೀವಿ ಸರ್ ನಿಫ್ಟಿದು. Thank you sir.
Hi sir, good evening. ನನ್ನ ಹೆಸರು ನಾಗರಾಜು. ನಾನು BN group stock ಮಾರ್ಕೆಟಲ್ಲಿ ಲರ್ನಿಂಗ್ ಮಾಡ್ತಾಯಿದ್ದೀನಿ. ನಾಳೆ ನಿಫ್ಟಿ ಮತ್ತು ಬ್ಯಾಂಕ್ ನಿಫ್ಟಿ ಲೆವೆಲ್ಸನ್ನು ಅನಾಲಿಸಿಸ್ ಮಾಡ್ತಾಯಿದ್ದೀನಿ. ಮೊದಲು ನಿಫ್ಟಿಗೆ ನೋಡೋದಾದರೆ, ನಾಳೆ ನಿಫ್ಟಿಯಲ್ಲಿ ಲೆವೆಲ್ಸ್ಗಳು: first mid support 24,550, major support 24,370, mid resistance 24,750, major resistance 24,900. ಇದು ಲೆವೆಲ್ ಸರ್. ಮಾರ್ಕೆಟು ಸಪೋರ್ಟ್ ಹತ್ರ ಇದೆ ನಿಫ್ಟಿಯಲ್ಲಿ. ನಾಳೆ ಸಪೋರ್ಟ್ ಹತ್ರ ಕರೆಕ್ಷನ್ ಬಂದಮೇಲೆ, ಮಿಡ್ ಸಪೋರ್ಟ್ ಹತ್ರ 24,550 ಹತ್ರ ಕರೆಕ್ಷನ್ ಬಂದಮೇಲೆ ಬೈಯಿಂಗ್ ಪ್ಲ್ಯಾನ್ ಮಾಡ್ತೀನಿ. ಇಲ್ಲ ಗ್ಯಾಪ್ ಅಪ್ ಆದರೆ 24,750ಯಿಂದ ಕೂಡ ಸೆಲ್ಲಿಂಗ್ ಪ್ಲ್ಯಾನ್ ಮಾಡ್ಬೋದು ನಿಫ್ಟಿಯಲ್ಲಿ. ಮತ್ತು ನಿಫ್ಟಿ ನೋಡೋದಾದರೆ ಒನ್ ವೀಕಿಂದ ಒಂದೇ ಝೋನಲ್ಲಿ ಫೈಟ್ ಮಾಡ್ತಾ ಇದೆ. ನಾಳೆ ಗುಡ್ ಬೈಯಿಂಗ್ ಎಕ್ಸ್ಪೆಕ್ಟ್ ಮಾಡ್ಬೋದು, ಇಲ್ಲಾಂದರೆ ಸೆಲ್ಲಿಂಗ್ ಕೂಡ ಎಕ್ಸ್ಪೆಕ್ಟ್ ಮಾಡ್ಬೋದು. Dual view sir. Bank Nifty ನೋಡೋದಾದರೆ ಸರ್, ಬ್ಯಾಂಕ್ ನಿಫ್ಟಿಯಲ್ಲಿ ಫಸ್ಟ್ ಲೆವೆಲ್ಸ್ ನೋಡೋದಾದರೆ 55,200 mid support, 55,000 major support, 55,750 mid resistance, 56,100 major resistance sir. Market mid support ಮತ್ತು ಮಿಡ್ ರೆಸಿಸ್ಟೆನ್ಸ್ಗೆ ಸೆಂಟ್ರಲ್ ಇದೆ. ನಾಳೆ ಕರೆಕ್ಷನ್ ಬರೋವರೆಗೂ ವೆಯ್ಟ್ ಮಾಡ್ತೀನಿ. ಮಿಡ್ ಸಪೋರ್ಟ್ ಹತ್ರ ಕರೆಕ್ಷನ್ ಬಂದಮೇಲೆ 55,200 mid support, ಅಲ್ಲಿ ಕರೆಕ್ಷನ್ ಬಂದಮೇಲೆ ಬೈಯಿಂಗ್ ಪ್ಲ್ಯಾನ್ ಮಾಡ್ತೀನಿ. ಇಲ್ಲ ಗ್ಯಾಪ್ ಅಪ್ ಆದರೆ 55,750 ಹತ್ರ ಒಂದು ರೀಟ್ರೇಸ್ ಆದಮೇಲೆ ಫಾಲ್ ಆಗುವಾಗ ಅಲ್ಲಿಂದ ನಾನು ಸೆಲ್ಲಿಂಗ್ ಪ್ಲ್ಯಾನ್ ಮಾಡ್ತೀನಿ ಸರ್. ಇದು ನನ್ನ level sir. Thank you sir.
Sir, Bank Nifty sir, after correction buying plan ಮಾಡ್ತೀನಿ sir. Levels sir, mid resistance ಬಂದು 55,200 ಹಾಕೊಂಡಿದ್ದೀನಿ. ಮೇಜರ್ ರೆಸಿಸ್ಟೆನ್ಸ್ ಬಂದು 55,000 ಹಾಕೊಂಡಿದ್ದೀನಿ. ರೆಸಿಸ್ಟೆನ್ಸ್ ಬಂದು 55,730 ಹಾಕೊಂಡಿದ್ದೀನಿ. ಮೇಜರ್ ರೆಸಿಸ್ಟೆನ್ಸ್ ಬಂದು 56,000 ಹಾಕೊಂಡಿದ್ದೀನಿ ಸರ್. ನಾಳೆ ಮಾರ್ಕೆಟ್ ಏನಾದ್ರು ಫ್ಲ್ಯಾಟ್ ಓಪನ್ ಆದರೆ ಆಫ್ಟರ್ ಕರೆಕ್ಷನ್ ನಾವು ಬೈಯಿಂಗ್ ಪ್ಲ್ಯಾನ್ ಮಾಡ್ತೀವಿ sir. Next Nifty sir. Nifty market opening place ನೋಡಿಕೊಂಡು ನಿಫ್ಟಿನೂ ಬೈಯಿಂಗ್ ಪ್ಲ್ಯಾನೇ ಸರ್. ಸಪೋರ್ಟ್ ಲೈನ್ ಬಂದು 24,470 sir, mid support. Major support ಬಂದು 24,400 ಆಗಿರುತ್ತೆ. ಮಿಡ್ ರೆಸಿಸ್ಟೆನ್ಸ್ ಬಂದು 24,735 ಆಗಿರುತ್ತೆ. ಮೇಜರ್ ರೆಸಿಸ್ಟೆನ್ಸ್ ಬಂದು 24,820 ಆಗಿರುತ್ತೆ. ಅಕಸ್ಮಾತ್ ಮಾರ್ಕೆಟ್ ಏನಾದರೂ ಫ್ಲ್ಯಾಟ್ ಓಪನ್ ಆದರೆ ಆಫ್ಟರ್ ಕರೆಕ್ಷನ್ ಬೈಯಿಂಗ್ ಪ್ಲ್ಯಾನ್ ಇಟ್ಕೊಂಡಿರ್ತೀನಿ ಸರ್. ಪ್ಯಾಟರ್ನ್.
Sir good evening sir, ನನ್ನ ಹೆಸರು ವಿಜಯ್. ನಾಳೆ 7/8/2025ರಂದು ಮಾರ್ಕೆಟ್ ಯಾವ ರೀತಿ ಇರುತ್ತೆ ಅಂತ ನೋಡೋಣ ಸರ್. ಅದೇ ರೀತಿ ನಾವು ನಿನ್ನೆ ಅನಾಲಿಸಿಸ್ ಮಾಡಿದ್ದೇವೆ ಸರ್. ಅದೇ ಪ್ರಕಾರ ಇವತ್ತು ನಮ್ಮದು ಮಾರ್ಕೆಟ್ ವರ್ಕ್ ಆಗಿದೆ ಸರ್. ಅಂದರೆ Bank Nifty after correction buying ಇತ್ತು ಸರ್. ನಮ್ಮದು ಕರೆಕ್ಷನ್ ಆದಮೇಲೆ ನಾವು ಬೈಯಿಂಗ್ ಟ್ರೈ ಮಾಡಿದ್ದೇವೆ ಸರ್. ಅದೇ ಥರ ನಿಫ್ಟಿ ಸರ್, ನಿಫ್ಟಿ ಬೈಯಿಂಗ್ ಇತ್ತು, ಅದು ನಿಫ್ಟಿನೂ ಕರೆಕ್ಷನ್ ಬಂದು ಮತ್ತೆ ಬೈಯಿಂಗ್ ಕೊಟ್ಟಿದೆ ಸರ್. ನಾವು ಗ್ಯಾಪ್ ಅಪ್ ಓಪನ್ ಆದ್ರೂ ಕರೆಕ್ಷನ್ ಆಗ್ಬೇಕಂತ ಅಂದ್ಕೊಂಡಿದ್ವಿ ಸರ್. ಆದರೆ ಬೈಯಿಂಗ್ ಅಂದ್ಕೊಂಡಿದ್ದೇವೆ ಅಷ್ಟೇ ಸರ್. ಬ್ಯಾಂಕ್ ನಿಫ್ಟಿ ಮಾತ್ರ ಆಫ್ಟರ್ ಕರೆಕ್ಷನ್ ಬೈಯಿಂಗ್ ಅವರ dip buy and dip ಮಾಡ್ಕೊಂಡಿದ್ವಿ. ಅದು correct as it is work ಆಗಿದೆ ಸರ್. ಈಗ ನಾಳೆಗೆ ಸರ್, ನಾಳೆಗೆ ನೋಡ್ಬೇಕಂತಂದ್ರೆ sir Bank Nifty sir. Bank Nifty first ನಮ್ಮ market opening place is important sir. ನಾವು ಮಾರ್ಕೆಟ್ ಯಾವ ರೀತಿ ಓಪನ್ ಆಗುತ್ತೆ ಅಂತ ಅದು ನೋಡಿ ನಾಳೆ ಡಿಸಿಷನ್ ತೊಗೊಳ್ತೀವಿ ಸರ್. ಅಂತಂದರೆ ಫ್ಲಾಟ್ ಓಪನ್ ಆತಂತಂದರೆ ನಾವು ಇದನ್ನ ನಾಳೆ, ಯಾಕಂದರೆ ಈಗ ಲಾಸ್ಟ್ 4-5 ಡೇಸು ಮಾರ್ಕೆಟ್ ಒಂದೇ ಜೂನಲ್ಲಿ ಫೈಟ್ ಮಾಡ್ತಾ ಇದೆ ಸರ್. ಮಾರ್ಕೆಟ್ ಯಾವಾಗ ಫೈಟ್ ಮಾಡುತ್ತೆ ಮೇಲ್ಗಡೆ ಹೋಗುತ್ತೆ ಸರ್. ಸೊ ಅದಕ್ಕೆ ಫ್ಲಾಟ್ ಓಪನ್ ಆದರೆ ನಾವು 15 ಮಿನಿಟ್ಸ್ ಕ್ಯಾಂಡಲ್ ಹೈ ಲೋ ಬರ್ಕೊಂಡು ಯಾವ ಕಡೆ ಬೇಕಾಗುತ್ತೆ ಆ ಕಡೆ ಟ್ರೇಡ್ ಮಾಡ್ತೀವಿ ಸರ್. ಇಲ್ಲ ಅಂತಂದರೆ ನಮ್ಮ ಸಪೋರ್ಟ್ ಹತ್ರ ಬಂದರೆ ಬೈ ಮಾಡ್ತೀವಿ, ರೆಸಿಸ್ಟೆನ್ಸ್ ಹತ್ರ ಹೋದರೆ ಸೆಲ್ ಮಾಡ್ತೀವಿ ಸರ್. ಬ್ಯಾಂಕ್ ನಿಫ್ಟಿ ಸರ್. ಇದರ ರೆಸಿಸ್ಟೆನ್ಸ್ ಸಪೋರ್ಟ್ ಲೆವೆಲ್ ನೋಡೋದಂದ್ರೆ ಸರ್ 55,200 ಮಿಡ್ ಸಪೋರ್ಟ್ ಇದೆ ಸರ್. 55,040 ಮೇಜರ್ ಸಪೋರ್ಟ್ ಇದೆ ಸರ್. ಮತ್ತು ರೆಸಿಸ್ಟೆನ್ಸ್ ಬಂದುಬಿಟ್ಟು 55,780 mid resistance sir. 56,100 major resistance ಇದೆ ಸರ್. ನಿಫ್ಟಿ ಸರ್, ನಿಫ್ಟಿನೂ ನಮ್ಮದು ನಾಳೆ ಬೈಯಿಂಗ್ ಇದೆ ಸರ್. ಅಂದರೆ market opening place is important sir. ಮತ್ತು ಲಾಸ್ಟ್ 4 ಡೇಸ್ ಸರ್ ಮಾರ್ಕೆಟ್ ಒಂದೇ ಜೂನಲ್ಲೇ ಫೈಟ್ ಮಾಡ್ತಾ ಇದೆ ಸರ್. ನಾವು ಟೆಕ್ನಿಕಲ್ ಆಗಿ ನೋಡ್ಬೇಕಂತಂದ್ರೆ ಯಾವಾಗ ಮಾರ್ಕೆಟ್ ಫೈಟ್ ಆಗುತ್ತೆ ಆ ಮಾರ್ಕೆಟ್ ಅಪ್ಸೈಡ್ ಹೋಗುತ್ತೆ ಸರ್. ಮತ್ತು ನಾಳೆ ವೀಕ್ಲಿ ನಿಫ್ಟಿ ಎಕ್ಸ್ಪೈರಿ ಇದೆ ಸರ್. ಸೊ ನಾವು DK problem ಇರುತ್ತೆ ನಮ್ಮದು, ಕರೆಕ್ಟಾಗಿ ನಮ್ಮ ಪ್ಯಾಟರ್ನ್ ಬಂತಂದರೆ ನಾವು ಟ್ರೇಡ್ ಮಾಡ್ತೀವಿ ಸರ್. ಈ ಜೂನ್ ಸರ್, ಈ ಜೂನ್ ಬಿಟ್ಟು ಹೋಗ್ತಾನೆ ಇಲ್ಲ. ಯಾಕಂದರೆ ನಮ್ಮ ಹಿಂದೂ ಹಿಡನ್ ಜೂನ್ಸ್ ಇದಾವೆ ಸರ್. ಅದಕ್ಕೋಸ್ಕರ ಅದನ್ನು ನಾವು ನೋಡಿಕೊಂಡು ಯಾವ್ದು ಇಲ್ಲಿ ಬ್ರೇಕ್ ಆದ ಮಾತ್ರ ನಾವು ಮಾಡ್ತೀವಿ ಸರ್. ಈ ಸೆಲ್ಲಿಂಗ್ ಬಂದುಬಿಟ್ರೆ ಇಲ್ಲಿ ಬಂದುಬಿಟ್ರೆ ಪ್ಯಾಟರ್ನು ಈ ಕಡೆಯಿಂದ ರಿಟ್ರೆಸ್ಟ್ ಆದಮೇಲೆ ಸೆಲ್ಲಿಂಗ್ ಕಡೆ ಇರ್ತೀವಿ ಸರ್. ಇಲ್ಲ ಕರೆಕ್ಷನ್ ಆಗ ಬಂತಂದರೆ ಈ ಕಡೆ ಬೈಯಿಂಗ್ ಇರ್ತೀವಿ ಸರ್. ಅದೇ ಇವತ್ತು ಮಾರ್ಕೆಟು ಚೆನ್ನಾಗಿ ವರ್ಕ್ ಆಯ್ತು ಸರ್. ಇದು 3 ಮಿನಿಟ್ಸ್ ಟೈಮ್ ಫ್ರೇಮಲ್ಲಿ ಇವತ್ತು ನಮ್ದು ಆಲ್ಮೋಸ್ಟ್ ಪ್ಯಾಟರ್ನ್ ಎಲ್ಲ ಕರೆಕ್ಟೇ ಆದವು ಸರ್. ಅಂದರೆ ಸ್ವಲ್ಪ ಇವತ್ತು ಬಿಸಿ ಇದೆ ಸರ್, ಇವತ್ತು ಲೈವ್ ಟ್ರೇಡ್ ಮಾಡೋಕ್ಕಾಗಲಿಲ್ಲ. ಎಲ್ಲ ಪ್ಯಾಟರ್ನ್ ಎಲ್ಲ ನಾವು ಫೈಂಡ್ ಔಟ್ ಮಾಡಿದ್ದೇವೆ ಸರ್. ಇದ್ರ ಸಪೋರ್ಟ್ ಆ್ಯಂಡ್ ರೆಸಿಸ್ಟೆನ್ಸ್ ನೋಡೋದಂದರೆ ಸರ್, ಇದೊಂದು ಜೂನ್ ಹಾಕೊಂಡಿವಿ ಸರ್ ನಾವು ನಾಳೆಗೆ ಎರಡು ಕಡೆನೂ. ಯಾಕಂದರೆ ಮಾರ್ಕೆಟ್ ಇಲ್ಲೇ ಫೈಟ್ ಮಾಡ್ತಾ ಇದೆ. ಯಾವ ಕಡೆ ಬ್ರೇಕ್ ಅಂದರೆ ಇಲ್ಲಿಂದ ಬಂದು ಮಾರ್ಕೆಟ್ ಫ್ಲಾಟ್ ಓಪನ್ ಆದರೆ ಕರೆಕ್ಷನ್ ಬಂದಮೇಲೆ ಬೈ ಮಾಡ್ತೀವಿ ಸರ್. ಇಲ್ಲ ಗ್ಯಾಪ್ ಅಪ್ ಓಪನ್ ಆದರೆ ರಿಟ್ರೇಸ್ಮೆಂಟ್ ಆದಮೇಲೆ ಮತ್ತೆ ಸೆಲ್ ಮಾಡ್ತೀವಿ ಸರ್. ಇದೊಂದು ಜೂನ್ ಸರ್. ಇದ್ರ ಸಪೋರ್ಟ್ ಆ್ಯಂಡ್ ರೆಸಿಸ್ಟೆನ್ಸ್ ನೋಡೋದಂದ್ರೆ ಸರ್ 24,541ರಿಂದ 24,470ರವರೆಗೂ ಒಂದು ಜೂನ್ ಇದೆ ಸರ್. ಇದೇ ಸಪೋರ್ಟ್ ಝೋನ್ ಸರ್. ಮತ್ತು ರೆಸಿಸ್ಟೆನ್ಸ್ ಝೋನ್ ಬಂದ್ಬಿಟ್ಟು 24,740ರಿಂದ 24,780ರವರೆಗೂ ರೆಸಿಸ್ಟೆನ್ಸ್ ಝೋನ್ ಇದೆ sir. Okay, thank you sir.
Okay sir. ನಾಳೆ ಎಕ್ಸ್ಪೈರಿ ನೀವು ಈ ಝೋನಲ್ಲಿ ಪ್ಲ್ಯಾನ್ ಮಾಡ್ಕೊಂಡಿದ್ದೀರಾ ಸರ್?
ಒಂದು ನಿಮಿಷ.
ಹೌದು ಸರ್, ಅದೇ ಕಂಟಿನ್ಯೂಸ್ ಆಗಿದೆ ಸರ್. ಅಂದರೆ ಬ್ರೇಕ್ ಆದರೆ ಇದನ್ನು ಹೈ ಕ್ರಾಸ್ ಆಗುವಾಗ ತಗೋತೀವಿ ಸರ್. ಈ ಜೂನ್ ಬ್ರೇಕ್ ಆಗುವಾಗ ಜೂನ್ ತನಕ ನಾವು ಯಾವುದೇ ಟ್ರೇಡ್ ಮಾಡಲ್ಲ ಸರ್. ಈ ಬೈಯಿಂಗ್ ಸೈಡ್ ಬಂದರೆ
ಈ ಝೋನಲ್ಲಿ ಪ್ಲಾನ್ ಮಾಡ್ತಿದ್ದೀರಾ ಅಂದರೆ ನಿಮ್ಮ ಅನಾಲಿಸಿಸ್ ಪ್ರಕಾರ?
ಇಲ್ಲ, ಈ ಜೂನ್ ಸರ್, ಇಲ್ಲೇನೆ sir.
Yes sir, yes sir.
24 ಇದ್ರೊಳಗೇನೆ plan ಮಾಡ್ತೀವಿ.
ಸಪೋರ್ಟ್ಗೆ support resistance.
ಯಾಕಂದರೆ last week support and resistance central ಇದೆ ಸರ್ ಮಾರ್ಕೆಟು.
ಹಾಂ ಸರ್.
ಅದಕ್ಕೆ ಮತ್ತೆ ಲಾಸ್ಟ್ ನಾವು ಟೆಕ್ನಿಕಲಾಗಿ ನೋಡ್ಬೇಕಂತಂದರೆ ಲಾಸ್ಟ್ 4 ಡೇಸು ಮಾರ್ಕೆಟ್ ಫೈಟ್ ಮಾಡ್ತಾ ಇದೆ ಸರ್. ಹೋದರೆ ಇದನ್ನು ಕ್ಲೋಸ್ ಆಗಿ ಒಂದು 15 ಮಿನಿಟ್ಸ್ ಕ್ಯಾಂಡಲ್ ಕ್ಲೋಸ್ ಆಗಿ ರಿಟೆಸ್ಟ್ ಆಗಿ ಇದನ್ನು ಹೈ ಕ್ರಾಸ್ ಆಗುವಾಗ ಮಾತ್ರ ನಾವು ಈ ಕಡೆ ಬೈಯಿಂಗ್ ಇರ್ತೀವಿ ಸರ್. ಸೆಲ್ಲಿಂಗ್ ಮಾಡ್ಬೇಕಂದ್ರೂ ಅದೇ ಸರ್, ಇದು ನಮ್ಮದು 24,470ರಿಂದ ಕೆಳಗಡೆ ಸೆಲ್ಲಿಂಗ್ ಪ್ಲಾನ್ ಮಾಡ್ತೀವಿ ಸರ್. ಇದು ಈ ಕಡೆ ಲಾಂಗ್ ಮಾಡ್ಬೇಕಂದ್ರೆ, ಇಲ್ಲಾಂದ್ರೆ ಈ ಜೂನಲ್ಲೇ ಮಾರ್ಕೆಟ್ ಎಕ್ಸ್ಪೈರಿ ಕ್ಲೋಸ್ ಆಗ್ಬೋದು ಅಂತ ಪ್ಲಾನ್ ಸರ್ ನಾಳೆ.
ಅಂದರೆ ಸಪೋರ್ಟ್ ಹತ್ರ ಬಂದರೆ ಸಿ ಬೈ ಮಾಡ್ಬೋದು, 0 to 0. Resistance ಹತ್ರ ಪಿ ಮಾಡ್ಬೋದಾ sir?
Yes sir, yes sir,
Okay, ಎರಡೂ ಕಡೆ ಚಾನ್ಸಸ್ ಇದೆ.
yes sir.
Okay sir, okay, thank you sir.
Thank you sir.
Market flat open ಆಗಿ ಸೇಮ್ ಝೋನಲ್ಲೇ ಅಲ್ಲೇ ಫೈಟ್ ಮಾಡ್ತಾ ಇದೆ ಸರ್ ಬ್ಯಾಂಕ್ ನಿಫ್ಟಿ. ನಾಳೆ ನೋಡೋದಾದ್ರೆ sir, market gap down open ಆಯಿತು ಅಂದರೆ ಇಲ್ಲಿ ರೀಟ್ರೇಸ್ ಮಾಡಿದ್ಮೇಲೆ ಇಲ್ಲಿಂದ ಬೈಯಿಂಗ್ ಪ್ಲಾನ್ ಮಾಡ್ತೀನಿ ಸರ್.
Okay sir.
ಇಲ್ಲಿಂದ ಬೈಯಿಂಗ್ ಪ್ಲಾನ್ ಮಾಡ್ತೀನಿ. ಮತ್ತೆ ಇನ್ ಕೇಸ್ ಬೆಳಗ್ಗೆ ಏನಾದರೂ ಗ್ಯಾಪ್ ಅಪ್ ಓಪನ್ ಆಯಿತು ಅಂದರೆ, ಸೊ ಇಲ್ಲಿಂದ ಇದನ್ನ ಕ್ರಾಸ್ ಮಾಡಿದ್ರೆ ಕೆಳಗಡೆವರೆಗೂ ಇದನ್ನ ಕ್ಯಾಪ್ಚರ್ ಮಾಡ್ಬೋದು ಸರ್.
Okay sir, Nifty?
Nifty ನಾಳೆ ಎಕ್ಸ್ಪೈರಿ ಇರೋದ್ರಿಂದ ಸರ್, ವೀಕ್ಲಿ ಎಕ್ಸ್ಪೈರಿ ಇದೆ ನಾಳೆ.
ಹ್ಞೂ.
ಇವತ್ತು ಬೆಳಗ್ಗೆ, ಇವತ್ತು ಮಾರ್ನಿಂಗು ಫ್ಲಾಟ್ ಓಪನ್ ಆಗಿ ಫಸ್ಟು ಈ ಝೋನ್ನ ಬ್ರೇಕ್ ಮಾಡಕ್ ಬಂತು ಸರ್. ಇದನ್ನ ಈ ಬ್ರೇಕ್ ಮಾಡಕ್ ಬಂದು ಫೇಲ್ ಆಗಿ ಮತ್ತೆ ಕೆಳಗಡೆ ಸಪೋರ್ಟ್ವರೆಗೂ ಬಂದಿದೆ. ಸೊ ಸಪೋರ್ಟ್ ಹತ್ರ ಬಂದು ಒಂದು 1 ಅವರ್ ಫೈಟ್ ಮಾಡಿ ಮತ್ತೆ ಮೇಲೆ ಹೋಯ್ತು ಸರ್. ಮೇಲೆ ಹೋಗಿ ಅಲ್ಲಿ ನೀವು ಲೋವರ್ ರೇಂಜ್ ಕ್ರಾಸ್ ಮಾಡಕ್ಕಂದ್ರೆ ಮತ್ತೆ ರಿಜೆಕ್ಟ್ ಆಗಿ ಕೆಳಗಡೆ ಮತ್ತೆ ಸಪೋರ್ಟ್ ಹತ್ರ ಬಂದಿದೆ ಸರ್. ಸಪೋರ್ಟ್ ಹತ್ರ 24,500 good support ಇದೆ ಸರ್. ಇಲ್ಲಿಂದ ಮತ್ತೆ ನಾಳೆ ಮಾರ್ಕೆಟು ಈ ಸಪೋರ್ಟ್ ಈ ಝೋನ್ ಏನಾದ್ರು ಬ್ರೇಕ್ ಮಾಡಿದ್ರೆ ಇಲ್ಲಿವರೆಗೂ ಚಾನ್ಸ್ ಇದೆ sir.
Okay sir.
Thank you sir.